ಹಾಯ್, ಹಲೋ, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನನ್ನ ಯೂಟ್ಯೂಬ್ ಚಾನಲ್ ನೋಡಿರೋ ಹಾಗೆ Hosa Vishaya ಅಂತ ಹೇಳಿ, ಇದು ಹೊಸ ಚಾನಲ್ ಆಗಿರೋದ್ರಿಂದ ದಯವಿಟ್ಟು ಎಲ್ಲರೂ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಈ ಥರದ್ದು ಹೊಸ ಹೊಸ ವಿಷಯಗಳನ್ನು ಇನ್ನು ಮುಂದೆ ಕೊಡ್ತಾ ಹೋಗ್ತೇವೆ. ಇವತ್ತಿನ ವಿಷಯದಲ್ಲಿ ನಾನು ಜಸ್ಟ್ ವಿರಾಟ್ ಕೊಹ್ಲಿ ಅವರ ಬಗ್ಗೆ ಸಣ್ಣ ಒಂದು ಎಕ್ಸ್ಪ್ಲನೇಷನ್, ಅಂದರೆ ಬ್ರೀಫಿಂಗ್ ಕೊಡ್ತಿದ್ದೇನೆ. ಅಂದರೆ ಅವರನ್ನು one of the legend of Indian cricket actually, ಅವರನ್ನು ಕಿಂಗ್ ಕೊಹ್ಲಿ ಅಂತಲೇ ಕರೀತಾರೆ. ಸೊ ಇದು ಅವರು widely known as king of the cricket. So ಅವರ ಅಗ್ರೆಷನ್ ಆಗಲಿ, ಅವರ ಬ್ಯಾಟಿಂಗ್ ಸ್ಟೈಲ್ ಆಗಲಿ, ಅವರ ಏನು ನಡತೆ ಆಗಲಿ, ಅದರಿಂದ ಅವರು ಫೇಮಸ್ ಆಗಿರುವಂಥವರು. ಸೊ ಗುಡ್ ಹಾರ್ಟೆಡ್ ಪರ್ಸನ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಅವರ ಕನ್ಸಿಸ್ಟೆನ್ಸಿ ಮತ್ತು ಅವರ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಏನಿದೆ ಅದರಿಂದ ಅವರು ತುಂಬ ಫೇಮಸ್ ಆಗಿದ್ದಾರೆ. ಅಂದರೆ ಆಲ್ ಓವರ್ the world ಅವರಿಗೆ ಏನು ಫ್ಯಾನ್ ಫಾಲೋವಿಂಗ್ ಇದೆ. ಸೊ ಅದು ಅವರ ನೇಚರ್ಗೆ ಎಲ್ಲರೂ ಅಡಿಕ್ಟ್ ಆಗಿರುವಂಥದ್ದು. ಸೊ ಇನ್ನು ಅವರದ್ದು ಮೈಲ್ ಸ್ಟೋನ್ ಹೇಳಲಿಕ್ಕೆ ಹೋದರೆ ತುಂಬ ಇದೆ. ಸೊ ನಾವು ಇವತ್ತು ಹೇಳಲಿಕ್ಕೆ ಹೊರಟಿರುವಂಥದ್ದು ಟೆಸ್ಟ್ ಕ್ರಿಕೆಟ್ ಬಗ್ಗೆ. ಓಕೆ, ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದರು, ವೆಸ್ಟ್ ಇಂಡೀಸ್ನ against in Kingston. So June ಎರಡು ಸಾವಿರದ ಹನ್ನೊಂದು ಇಪ್ಪತ್ತನೇ ತಾರೀಕು ಡೆಬ್ಯೂಟ್ ಮಾಡಿದರು. ಸೊ ಇವರು ಆಫ್ಟರ್ ಅದರ ನಂತರದಿಂದ ನೂರಿಪ್ಪತ್ತ್ಮೂರು ಮ್ಯಾಚನ್ನು ಆಡಿದ್ದಾರೆ. ಅದರಲ್ಲಿ ಇನ್ನೂರ ಹತ್ತು ಇನ್ನಿಂಗ್ಸ್ ಅಂದರೆ ಇನ್ನಿಂಗ್ಸ್ಗಳಿದೆ. ಸೊ ಅದರಲ್ಲಿ ಹದಿಮೂರು ಟೈಮ್ಸ್ ಅವರು not out ಆಗಿದ್ದಾರೆ. ಸೊ ಇನ್ನು ಹೇಳಬೇಕಂತ ಹೇಳಿದರೆ ಅವರು total nine thousand two thirty runs from one twenty three matches ಹೊಡೆದಿದ್ದಾರೆ. ಸೊ ಅದರಲ್ಲಿ two fifty four high score ಆಗಿದೆ ಅವರದ್ದು. ಆ್ಯಂಡ್ ಅಷ್ಟು ರನ್ ಬರಲಿಕ್ಕೆ ಅವರು thirty hundreds and thirty one fifties ಹೊಡೆದಿದ್ದಾರೆ. ಅದರಲ್ಲಿ ಮೇನ್ಲಿ ನಾಲ್ಕು ಸಾವಿರದ ನೂರ ಎಂಟು ರನ್ ಫೋರ್ಸಿಂದಲೇ ಬಂದಿದೆ. ಅಂದರೆ one thousand twenty seven fours ಹೊಡೆದಿದ್ದಾರೆ ಟೆಸ್ಟ್ ಕ್ರಿಕೆಟ್ನಲ್ಲಿ. ಸೊ ಇವರದ್ದು ಟೆಸ್ಟ್ನ ಸದ್ಯಕ್ಕೆ ಇವರು ರಿಟೈರ್ಡ್ ಆದ ಕಾರಣ ಇವರಿಗೆ ಲಾ ಲಾಸ್ಟ್ ಅಂದರೆ ಲಾಸ್ಟ್ ಮ್ಯಾಚ್ ಆಫ್ the ಈ ಅವರು ಆಡಿರುವಂಥ ಲಾಸ್ಟ್ ಮ್ಯಾಚ್ ಎಲ್ಲಿ ಅಂತ ಹೇಳಿದರೆ ಅದು ಸಿಡ್ನಿಯಲ್ಲಿ, ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾದ ವಿರುದ್ಧ ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಸೊ ಇದಿಷ್ಟು ವಿರಾಟ್ ಕೊಹ್ಲಿ ಅವರ ಬಗ್ಗೆ ಒಂದು ಮಾಹಿತಿ. ಇಷ್ಟ ಆಗಿದ್ದರೆ ಧನ್ಯವಾದಗಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.